ಓಟ್ ಬತ್ತೀಯಾ? ಟಾಟಾ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಅಭಿಷೇಕ. ಈಗ ನಾವು ಅದೀವಿ ಸುಪ್ರೀತರ ಅಂಗಡಿಯಾಗ. ಯಾಕಂತಂದ್ರ ಸುಡು ಸುಡು ಬೋರ್ಮಿಟ ಕುಡಿಯತ್ತೀವಿ. ನೀವು ಬರ್ತಿದ್ರ ಬಂದ್ಬಿಡ್ರಿ, ಸುಡು ಸುಡು ಬೋರ್ಮಿಟ ಕುಡೋದು ಜಾತ್ರೆ ಹೋಗುಣಂತ. ನೀವೇನಾದ್ರೂ ಬೀಳಗಿ ಕ್ರಾಸ್ ಕಡೆ ಬಂದ್ರೆ ಈ ಹುಡುಗನ ಕಡೆ ಬಜಿ ತಿನ್ನೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಹುಡುಗ ಮಾತ್ರ ಬಜಿ ಮಸ್ತ್ ಮಾಡ್ತಾನ. ಆಮೇಲೆ ಅಲ್ಲಿಂದ ನಮ್ ಸುಪ್ರೀತ್ ಬೈಗಿ ಟಾಟಾ ಮಾಡಿ ನಾವು ಹೊಂಟಿವ್ರಿ ಜಾತ್ರೆಯಾಗ. ನಮ್ ಸಂಪತ್ತನೊಬ್ಬನ ಮನೆ ಹೋಗಿ ಕರ್ಕೊಂಡ್ ಬಂದಿವ್ರಿ. ಸೀದಾ ನಾವು ಹೋದಿವ್ರಿ ದೇವ್ರಿಗೆ ಭೇಟಿ ಹಾಕ. ದೇವ್ರಿಗೆ ಭೇಟಿ ಆಗಿ ನಾವು ಮತ್ತೆ ಜಾತ್ರೆಯಾಗ ಹೋದ್ವಿ. ರೊಕ್ಕ ಗೋಳೆ ಮಾಡತ್ತೀವಿ ಅಂತ ನೋಡತ್ತಿರ್ನ, ಯಾಕಂತಂದ್ರ ಬ್ರೇಕ್ ಡ್ಯಾನ್ಸ್ ಆಡಕ್ ಹೊಂಟಿವಿ. ಒಬ್ಬರಿಗೆ ನೂರು ರೂಪಾಯಿ ಅಂದ್ರೆ ನಾವು ಐದ್ ಮಂದಿ ಇದೀವಿ, ಐದ್ನೂರು ರೂಪಾಯಿ. ಒಂದ್ ದಿನಕ್ಕೆ ಏನಿಲ್ಲ ಅಂದ್ರು ಒಂದ್ ಐದ್ನೂರು ಮಂದಿ ಆಡಿದ್ರು ಐವತ್ ಸಾವಿರ ರೂಪಾಯಿ ಆಕೈತಿ. ಒಂದ್ ಒಳ್ಳೆ ಬಿಸ್ನೆಸ್ ಐಡಿಯಾ.
ನಿನ್ ಜನ್ಮಕ್ಕೆ ಹೋಗು.
ಅದಾದ್ಮೇಲೆ ಮತ್ತೆ ರೊಕ್ಕ ಗೋಳೆ ಮಾಡಕ್ ಸ್ಟಾರ್ಟ್ ಮಾಡ್ಯಾರ್ರಿ. ಯಾಕಂತಂದ್ರೆ ಈ ದೊಡ್ಡ ತೊಟ್ಲ ಆಡ್ತಾರಂತ. ಈ ಆಟಕ್ಕೆ ನಾನು ಇಲ್ರಿ. ನಾವು ಸುಮ್ ಕೆಳಗ್ ನಿಂತ ಮ್ಯಾಲಿನ ತೊಟ್ಲ ನೋಡಿ ಎಂಜಾಯ್ ಮಾಡ್ತೇವ್ರಿ. ಈಗ ನೋಡ್ರಿ ಹಂಗ ಹೋಗಿ ಕೂತಾರ ನೋಡ್ರಿ ಮ್ಯಾಲ, ಅಲ್ಲಿಂದ ಬಿದ್ರೆ ಏನ್ ಗತಿ ಅಂತೀನ್ರಿ ನಾನು.
ಬರೀ ಇಂಥದೆಯಾ.
ನಮ್ ಕಿಟ್ಟು ಬೈ ಜಾತ್ರೆ ಸಲುವಾಗಿ ಕಟಿಂಗ್ ಮಾಡ್ಸಣ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ. ಇಷ್ಟೆಲ್ಲ ಮಾಡಿ ಜಾತ್ರೆ ಬಂದ ಜಾತ್ರೆ ಒಳಗೆ ಮಾಡಿರೋ ಬಜಿ ತಿನ್ಲಿಲ್ಲ ಅಂದ್ರೆ ಜಾತ್ರೆ ಇನ್ಕಂಪ್ಲೀಟ್ ನೋಡ್ರಿ.
Enjoy life.
ಈಗ ನಾವು ಜಾತ್ರೆ ಮಾಡಿ ಮನೆ ಕಡೆ ಹೊಂಟಿವಿ. ನಿಮ್ಗೆ ಮತ್ತೆ ಸಿಗ್ತೇನಂತ ಮುಂದಿನ ವ್ಲಾಗ್ ಒಳಗೆ.